ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇನೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು ಮತ್ತು ಅನೇಕ ವಿಚಾರಗಳ ಇರ್ತಕ್ಕಂಥ ವರದಿಗಳು ತಾವು ಗಮನಿಸ್ಬೋದು. ಯಾಕಂದರೆ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿ ಎಲ್ಲ ವಿಲೆ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳು, ವಿಶೇಷ ಚೇತನರ ಇಲಾಖೆಯ ಯೋಜನೆಗಳ ಬಗ್ಗೆ ಮಾಹಿತಿ ಬಗ್ಗೆ ನಾವೆಲ್ಲ ಹಂಚ್ಕೋತಾ ಇರ್ತೀವಿ. ಬಟ್ ಈಗ ಲೈವ್ ಬಂದು ಒಂದು ವಿಚಾರ ಹಂಚ್ಕೋಬೇಕಂತೇಳಿ ತೀರ್ಮಾನ ಮಾಡಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಏನಂತಂದರೆ, ವಿಶೇಷ ಚೇತನರ ಸಮಸ್ಯೆಗಳು ಹಲವಾರು, ಇದು ತಮಗೆಲ್ಲ ಗೊತ್ತಿದ್ದೇ ಗೊತ್ತಿದ್ದ ವಿಷಯ. ಸುಮಾರು ಎರಡು ಸಾವಿರ ಏಳು ಎಂಟರಿಂದ ಏನು ಪ್ರತ್ಯೇಕ ಇಲಾಖೆಯಾಗಿ ಏನು ಕಾರ್ಯರೂಪಕ್ಕೆ ಬಂತು. ಎರಡು ಸಾವಿರ ಎಂಟರಲ್ಲಿ ಮೊದಲಿನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇತ್ತು. ಈಗಲೂ ಸಹಿತ ಎಲ್ಲರ ಲಕ್ಷ್ಯದಲ್ಲಿ ಅದು ಇರಾ ಯಾರಾದರೂ ಸಚಿವರು ಕೇಳಬೇಕಾದ್ರೆ ಮೊದಲು ಉಪನಿರ್ದೇಶಕರನ್ನೇ ಕರೀತಾರೆ ಜಿಲ್ಲಾ ಮಟ್ಟದಲ್ಲಿ. ಹೀಗಾಗಿ ಅದು ಇನ್ನೂ ಪ್ರತ್ಯೇಕ ಆಗಿದ್ದ ಬಗ್ಗೆ ಕಲ್ಪನೆಯೇ ಇಲ್ಲ ಕೆಲವೊಂದು ಅಧಿಕಾರಿಗಳಿಗೆ, ಕೆಲವೊಂದು ರಾಜಕಾರಣಿಗಳಿಗೆ. ಇರಲಿ, ಪರವಾಗಿಲ್ಲ, ನಮ್ಮ ಸ್ಥಿತಿಗತಿ ಅದು ಇದ್ದೇ ಇರ್ತದೆ. ಈಗ ನಾನು ಹೇಳೋಕೆ ಹೊರಟಿದಂದರೆ, ವಿಶೇಷ ಚೇತನರಿಗೆ ಅನೇಕ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕಂಥೇಳಿ ಅನೇಕ ಸಭೆಗಳನ್ನು ಈ ಒಂದು ನಮ್ಮ ಇಲಾಖೆ ಮಾರ್ಗಸೂಚಿಯಲ್ಲಿ ಬರ್ತಾಯಿದೆ ಮತ್ತು ನಮ್ಮ ಇಲಾಖೆಯ ಮಾರ್ಗಸೂಚಿ ಜೊತೆಗೆ ನಮ್ಮ ನಿಯಮಾವಳಿಯಲ್ಲೂ ಬರ್ತದೆ. ನಮ್ಮ ಇಲಾಖೆಯನ್ನು ಹೊರಡಿಸಿದ ನಿಯಮಗಳಿದೆ. ಏನಂತಂದರೆ, ಮೊಟ್ಟ ಮೊದಲನೇದಾಗಿ ವಿಶೇಷ ಚೇತನರಿಗೆ ಯಾವ್ಯಾವ ಸಭೆಗಳಿರ್ತವ ಅನ್ನೋದನ್ನು ಇಲ್ಲಿ ನಾವು ಗಮನಿಸೋಣ. ಅಂದರೆ ವಿಶೇಷ ಚೇತನರಿಗೆ ಪ್ರತಿ ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ ಕುಂದುಕೊರತೆಗಳ ಸಭೆ ಸಭೆ ಆಗಬೇಕು ಅಂತೇಳಿ ನಿಯಮ ಇದೆ. ಅಂದರೆ ಕುಂದುಕೊರತೆಗಳ ಸಭೆ ಆಗಬೇಕು. ಅದು ತಾಲೂಕು ಮಟ್ಟದಲ್ಲಿ ಕುಂದುಕೊರತೆ ಸಭೆ ಮತ್ತು ಜಿಲ್ಲಾ ಮಟ್ಟದಲ್ಲಿಯೂ ಸಹಿತ ಕುಂದುಕೊರತೆಗಳ ಸಭೆ ಮಾಡಬೇಕು ಅಂತೇಳಿ ನಿಯಮ ಇದೆ. ಇಲ್ಲಿ ತಾಲೂಕು ಮಟ್ಟದಲ್ಲಿ ಕುಂದುಕೊರತೆಗಳ ಸಭೆಗೆ ಯಾರು ಅಧ್ಯಕ್ಷರಾಗಿರ್ತಾರ ಅನ್ನೋದ ನೋಡಿದಾಗ, ಆ ತಾಲೂಕಿನ ತಹಶೀಲ್ದಾರ್ ಅವರು ಈ ಒಂದು ಕುಂದುಕೊರತೆ ಸಭೆಗೆ ಅವರು ಅಧ್ಯಕ್ಷರಾಗಿರ್ತಾರೆ. ಇಲ್ಲಿ ಸದಸ್ಯ ಕಾರ್ಯದರ್ಶಿ ಯಾರಾಗಿರ್ತಾರ ಅಂತಂದರೆ ಆ ತಾಲೂಕಿನ ಎಮ್ ಆರ್ ಡಬ್ಲ್ಯೂ, ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಆ ಒಂದು ಸಮಿತಿಗೆ ಸದಸ್ಯ ಕಾರ್ಯ ಕಾರ್ಯದರ್ಶಿಯಾಗಿರ್ತಾರೆ. ಅಂದರೆ ಆ ಕುಂದುಕೊರತೆ ಸಭೆಯನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ಮತ್ತು ಪತ್ರ ವ್ಯವಹಾರ ಮಾಡಿ ತಾಲೂಕು ಮಟ್ಟದ ಅಧಿಕಾರಿಗಳು ಇಲ್ಲಿ ಸದಸ್ಯರಾಗಿರ್ತಾರೆ. ಯಾರ್ಯಾರು ಅಂದರೆ ತಾಲೂಕಿನ ಎಲ್ಲ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಮತ್ತು ತಾಲೂಕಿನ ಸಾಮಾಜಿಕ ಕಲ್ಯಾಣ ಅಧಿಕಾರಿಗಳು ಮತ್ತು ಬಿ ಸಿ ಎಮ್ ಅಧಿಕಾರಿಗಳು ಮತ್ತು ಆರೋಗ್ಯ ಇಲಾಖೆ ಅಧಿಕಾರಿಗಳು, ಹೀಗೆ ಎಲ್ಲ ತಾಲೂಕು ಮಟ್ಟದ ಏನು ಅಧಿಕಾರಿಗಳಿರ್ತಾರೆ ಅದರಲ್ಲಿ ಸಮಿತಿಯ ಸದಸ್ಯರಾಗಿರ್ತಾರೆ. ಈ ಒಂದು ಕುಂದುಕೊರತೆ ಸಭೆಯಲ್ಲಿ ಏನೇನು ಚರ್ಚೆ ಆಗ್ತಾವಂತಂದರೆ, ವಿಶೇಷ ಚೇತನರಿಗೆ ಆ ತಾಲೂಕಿನ ತಾಲೂಕಿಗೆ ಸಂಬಂಧಪಟ್ಟಂತೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಅಂಗವಿಕಲರು ಇರ್ತಾರೆ, ಇವರು ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರ, ಇವ್ರ ಬಗ್ಗೆ ಕೆಲಸ ಮಾಡ್ತಕ್ಕಂಥ ಅಲ್ಲೊಬ್ಬ ಗೌರವಧನ ಕಾರ್ಯಕರ್ತರು ಇರ್ತಾರೆ. ಆ ಒಂದು ಗೌರವಧನ ಕಾರ್ಯಕರ್ತರು ಮುಖಾಂತರ ಈ ಗ್ರಾಮೀಣ ಪ ಪ್ರದೇಶದ ವಿಶೇಷ ಚೇತನರಿಗೆ ಯೋಜನೆಯನ್ನು ಮುಟ್ಟಿಸೋದು ಮತ್ತು ಈ ಕುಂದುಕೊರತೆಗಳು ಏನದಾವ ಅವನ್ನು ಪರಿಹರಿಸಿ ಅವರಿಗೆ ಪುನರ್ವಸತಿ ಕಲ್ಪಿಸಕ್ಕಂಥ ಕೆಲಸ. ಇದು ನಮಗೆಲ್ಲ ಚಿತ್ರಣ ಒಂದು. ಬಟ್ ಇಲ್ಲಿ ಮುಖ್ಯ ಉದ್ದೇಶ ಏನಂದರೆ, ಕುಂದುಕೊರತೆಗಳ ಸಭೆ ಆಗೋ ಆಗುವಲ್ಲಿ ಏನೇನು ಚರ್ಚೆ ಆಗ್ತಾವಂದರೆ, ಆ ತಾಲೂಕು ಪಂಚಾಯತಿ ಅಥವಾ ಗ್ರಾಮ ಪಂಚಾಯತಿಯಲ್ಲಿ ಏನು ತಾಲೂಕು ಮಟ್ಟದ ಅಂಗವಿಕಲರಿಗೆ ಏನು ಇರ್ತಾವಲ್ಲ ಸಮಸ್ಯೆಗಳು, ಕುಂದುಕೊರತೆ ಅಂದರೆ ಸಮ ಫಾರ್ ಎಕ್ಸಾಂಪಲ್ ಕೆಲವೊಂದು ವಿಷಯ ವಿಶೇಷಚೇತನರಿಗೆ ಆ ಒಂದು ತಾಲೂಕು ಪಂಚಾಯತಿಯಲ್ಲಿ ಅಥವಾ ಗ್ರಾಮ ಪಂಚಾಯತಿಯಲ್ಲಿ ಕೆಲವೊಂದು ತೊಂದರೆಗಳಿರ್ತಾವೆ. ಈ ಫಾರ್ ಎಕ್ಸಾಂಪಲ್ ಕೆಲವೊಬ್ಬರು ವಿಶೇಷಚೇತನರಿಗೆ ಶೌಚಾಲಯಗಳಿರಲ್ಲ. ಈ ಶೌಚಾಲಯಗಳಿರಲ್ಲ ಅಂತಂದಾಗ ಅಲ್ಲಿ ಯಾವ ವಿಶೇಷಚೇತನರಿಗೆ ಶೌಚಾಲಯ ತೊಂದರೆ ಇರ್ತದೆ, ಆ ವಿಶೇಷ ಚೇತನ ಆ ಒಂದು ಸಭೆಯಲ್ಲಿ ಸಮಿತಿ ಸಭೆಯಲ್ಲಿ ಬಂದು ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಬೋದು. ಇನ್ನು ಸುಮಾರು ವಿಶೇಷಚೇತನರಿಗೆ ಮಾಶಾಸನಗಳು ತೊಂದರೆ ಇರ್ತಾವೆ. ಮಾಶಾಸನ ಸರಿಯಾಗಿ ಬರ್ತಾ ಇಲ್ಲ, ಕೆಲವರಿಗೆ ತೊಂದರೆ, ಇವೆಲ್ಲ ಆ ತಾಂತ್ರಿಕ ತೊಂದರೆ ಅಂತ ಕೆಲವರು ಏನು ಆಗ್ತಿರ್ತಾವಲ್ಲ, ಮಾಶ ಮಾಶಾಸನ ಕೆಲವರಿಗೆ ಒಂದು ತಿಂಗಳು ಬರ್ತಾವೆ, ಕೆಲವರಿಗೆ ಎರಡು ತಿಂಗಳು ಬರ್ತಾವೆ. ಎಲ್ಲ ಸಮಸ್ಯೆಗಳನ್ನು ವಿಶೇಷ ಚೇತನರಿಗೆ ಪರಿಹಾರ ಕಂಡುಕೊಳ್ಳೋಕೆ ಮತ್ತು ವಿಶೇಷ ಚೇತನರಿಗೆ ಅದಕ್ಕೆ ಸಂಬಂಧಪಟ್ಟ ಸಮಸ್ಯೆಗೆ ಕುಂದುಕೊರತೆಗೆ ಒಂದು ಪತ್ರ ಬರೆದು ಅದಕ್ಕೇನು ಸಮಸ್ಯೆ ಹೇಳಿರ್ತಾರಲ್ಲ ಆ ಸಭೆಯಲ್ಲಿ ಅಂಗವಿಕಲರು ಭಾಗವಹಿಸಿ ಅವೆಲ್ಲಗಳನ್ನು ಒಂದು ನೀ ನಡಾವಳಿಯಲ್ಲಿ ಬರ್ಕೊಂಡು, ಅಂದರೆ ಪಂಚಾಯತಿ ಅಂದ್ರೆ ತಾಲೂಕು ಮಟ್ಟದ ಕುಂದುಕೊರತೆ ಸಭೆ ನಡೆದಾಗ ಅಲ್ಲಿರ್ತಕ್ಕಂಥ ಎಮ್ ಆರ್ ಡಬ್ಲ್ಯೂ ತಾಲೂಕು ಮಟ್ಟದ ಕುಂದುಕೊರತೆ ಸಭೆಯ ಸದಸ್ಯ ಕಾರ್ಯದರ್ಶಿ ಇರ್ತಾರಲ್ಲ, ಅವರು ಅದನ್ನು ಬರೆದುಕೊಂಡು ನಡಾವಳಿಯಲ್ಲಿ ಬರ್ಕೊಂಡು ಅವೆಲ್ಲ ವಿಚಾರಗಳನ್ನು ಒಟ್ಟಾಗಿ ಗಮನಿಸಿ ಸಭೆ ಆದಮೇಲೆ ಸಭೆ ಅಧ್ಯಕ್ಷತೆ ಇರ್ತಕ್ಕಂಥ ತಾಲೂಕಿನ ತಹಶೀಲ್ದಾರ್ ಅವನಿಗೆ ಇದ್ರ ಬಗ್ಗೆ ಚರ್ಚೆ ಮಾಡಿ ಸಂಬಂಧಪಟ್ಟ ಸಮಸ್ಯೆಗೆ ಆ ಅಧಿಕಾರಿಗಳಿಗೆ ಅಥವಾ ಅಲ್ಲಿ ಏನು ಸಮಸ್ಯೆ ಇರ್ತದೆ ಸಂಬಂಧಪಟ್ಟವ್ರು ಯಾರು ಇರ್ತಾರೆ ಅವರಿಗೆ ಪತ್ರ ಬರೆದು ಅದಕ್ಕೆ ಪರಿಹಾರ ಹುಡ್ತಕ್ಕಂಥ ಮತ್ತು ಆ ಸಮಸ್ಯೆಯನ್ನು ನಿವಾರಿಸ್ತಕ್ಕಂಥ ಕೆಲಸ ಇಲ್ಲಿ ಕುಂದುಕೊರತೆ ಸಭೆ ಆಗಿರ್ತದೆ. ಇದು ತಾಲೂಕು ಮಟ್ಟದ ಸಭೆ, ಇಲ್ಲಿ ತಹಶೀಲ್ದಾರ್ ಅಧ್ಯಕ್ಷರಾಗಿರ್ತಾರೆ. ಇದೇ ರೀತಿ ಇದೇನು ಕುಂದುಕೊರತೆ ಇರ್ತಾವಲ್ಲ, ಇಲ್ಲೇನು ಸಮಸ್ಯೆಗಳಾಗ್ತಿರ್ತಾವಲ್ಲ, ಈ ಸಮಸ್ಯೆಗಳನ್ನು ಎಲ್ಲ ಒಟ್ಟಾರೆ ಚರ್ಚೆಯಾಗಿ ಇಲ್ಲಿ ಬಗೆಹರಿದೇ ಇರ್ತಕ್ಕಂಥ ಸಮಸ್ಯೆಗಳನ್ನು ಮುಂದೆ ಜಿಲ್ಲಾ ಮಟ್ಟದ ಕುಂದುಕೊರತೆ ಸಭೆಯಲ್ಲಿ ಅವು ಮುಂದೆ ಮುಂದು ಮುಂದುವರಿಸಿ, ಅಂದರೆ ಇಲ್ಲಿ ಸಮಸ್ಯೆ ಬಗೆಹರಲಿಲ್ಲ ಅಂತಂದರೆ ಅಲ್ಲಿರ್ತಕ್ಕಂಥ ತಾಲೂಕಾ ತಹಶೀಲ್ದಾರು ಅಥವಾ ತಾಲೂಕಿನ ಎಮ್ ಆರ್ ಡಬ್ಲ್ಯೂಗಳು ಅದನ್ನು ಜಿಲ್ಲಾ ಮಟ್ಟದ ಸಭೆಯಲ್ಲಿ ಅದನ್ನು ಚರ್ಚೆಗೆ ತಂದು ಅಲ್ಲಿ ಒಂದು ಪರಿಹಾರ ಹುಡ್ತಕ್ಕಂಥ ಇದು ಒಂದು ನಿಯಮಾವಳಿ, ಒಂದು ಪದ್ಧತಿ.
ಇದೇ ರೀತಿ ಇನ್ನೊಂದೇ ಸಮೀಕ್ಷೆ ಸಭೆ ಅಂತಂದರೆ ಅನುಷ್ಠಾನ ಸಮಿತಿ ಸಭೆ. ಇದು ಒಂದು ಸಮಿತಿ, ಇದು ಸಹಿತ ತಾಲೂಕಾ ಮಟ್ಟದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇದಕ್ಕೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾಗಿರ್ತಾರೆ. ಈ ಅನುಷ್ಠಾನ ಸಮಿತಿ ಅಧ್ಯಕ್ಷರ ಜೊತೆಗೆ ಇಲ್ಲಿ ಸದಸ್ಯ ಕಾರ್ಯದರ್ಶಿ ಯಾರಾಗಿರ್ತಾರೆ ಅಂದರೆ ಆಯಾ ತಾಲೂಕಿನ ಎಮ್ ಆರ್ ಡಬ್ಲ್ಯೂಗಳು, ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು, ಆ ತಾಲೂಕಿನ ಎಮ್ ಆರ್ ಡಬ್ಲ್ಯೂ ಅವರು ಆ ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ಇಲ್ಲಿ ಏನೇನು ಚರ್ಚೆ ಆಗ್ತಾವ ಅಂತ ನೋಡಿದಾಗ ಬಹುಮುಖ್ಯವಾಗಿ ಇಲಾಖೆಯಿಂದ ಬರ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಇಲ್ಲಿ ಅನುಷ್ಠಾನ ಅಂದರೆ ಇಲ್ಲ ಈ ಪುನರ್ವಸತಿ ಯೋಜನೆಯ ಅನುಷ್ಠಾನಗೊಳಿಸ್ಬೇಕಾದ್ರೆ ಏನೇನು ಚರ್ಚೆ, ಏನೇನು ವಿಷಯಗಳಿವೆ ಅವೆಲ್ಲವನ್ನು ಇಲ್ಲಿ ಚರ್ಚೆ ಮಾಡಬೇಕು. ಅಂದರೆ ಫಾರ್ ಎಕ್ಸಾಂಪಲ್, ಉದಾಹರಣೆಯಾಗಿ ಒಬ್ಬ ವಿಶೇಷಚೇತನರಿಗೆ ಏನೋ ಒಂದು ಸೌಲಭ್ಯ ಸಿಕ್ಕಿಲ್ಲ ಅಂತಂದರೆ, ಅವನು ಸೌಲಭ್ಯ ವಂಚಿತನಾಗಿದ್ದ ಅಂತಂದರೆ, ಅಥವಾ ಫಾರ್ ಹಲವಾರು ಸೌ ಸೌಲಭ್ಯಗಳಿವೆ ನಮ್ಮಲ್ಲಿ, ನಮ್ಮ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಕಚೇರಿಯಲ್ಲಿ ಮತ್ತು ನಮ್ಮ ಇಲಾಖೆಯಲ್ಲಿ, ಅಂಗವಿಕಲ ಇಲಾಖೆಯಲ್ಲಿ ಸುಮಾರು ಮೂವತ್ತು ಮೂವತ್ತಾರು ಯೋಜನೆಗಳು ಇವೆ. ಅವೆಲ್ಲ ಯೋಜನೆಗಳು ಕಾಲ ಕಾಲಕ್ಕೆ ಅರ್ಜಿ ಕರೆದಾಗ ಯಾರಾದರೂ ಅರ್ಜಿ ತೊಂದರೆ ಆದರೆ ಅಥವಾ ಅರ್ಜಿ ಯೋಜನೆಯಿಂದ ವಂಚಿತರಾಗಿದ್ದರೆ ಈ ಯೋಜನೆಗಳ ಅನುಷ್ಠಾನಗೊಳಿಸ್ತಕ್ಕಂಥ ಏನು ಚರ್ಚೆ ಆಗಬೇಕು, ಅದು ಯಾವ ರೀತಿ ಕಾರ್ಯರೂಪಕ್ಕೆ ತರಬೇಕು ಮತ್ತು ಈ ಯೋಜನೆಯಿಂದ ವಂಚಿತರಾದ ವಿಶೇಷಚೇತನರ ಬಗ್ಗೆ ಚರ್ಚೆ ಮಾಡಿ ಅವ್ರಿಗೆ ಯಾವ ಸೌಲಭ್ಯಗಳ ಬಗ್ಗೆ ಪ್ರಯತ್ನ ಮಾಡಬೇಕು ಮತ್ತು ಸೌಲಭ್ಯ ಯಾಕೆ ಸಿಕ್ಕಿಲ್ಲ ಅನ್ನೋದ್ರ ಬಗ್ಗೆ ಅಲ್ಲಿ ಚರ್ಚೆ ಆಗಬೇಕು. ಜೊತೆಗೆ ಈ ಈ ಒಂದು ಯೋಜನೆಗಳನ್ನು ಅನುಷ್ಠಾನಗೊಳಿಸ್ತಕ್ಕಂಥ ಚರ್ಚೆ ಆಗುವುದೇ ಇಲ್ಲಿ ಅನುಷ್ಠಾನ ಸಮಿತಿಯ ಸಭೆ. ಇದು ಇದೇ ರೀತಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಏನೋ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇಲ್ಲಿ ಅಧ್ಯಕ್ಷರಾಗಿರ್ತಾರೆ ಅನುಷ್ಠಾನ ಸಮಿತಿಗೆ. ಬಟ್ ಕುಂದುಕೊರತೆ ಜಿಲ್ಲಾ ಮಟ್ಟದ ಕುಂದುಕೊರತೆ ಸಭೆಗೆ ಯಾರಾಗಿರ್ತಾರೆ ಅಂದರೆ ಜಿಲ್ಲಾ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಸಹಾಯಕ ಇದು ಉಪ ಅಧಿ ಉಪ ಆಯುಕ್ತರು ಅಂತ ಅಂತಾರೆ ಅವರಿಗೆ. ನಮ್ಮ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಉಪ ಆಯುಕ್ತರಾಗಿರ್ತಾರಲ್ಲ ಅವರು ಇಲ್ಲಿ ಅಧ್ಯಕ್ಷರಾಗಿರ್ತಾರೆ. ಈ ಅಧ್ಯಕ್ಷತೆಯಲ್ಲಿ ಕುಂದುಕೊರತೆ ಸಭೆಗಳು ನಡೀತಾವೆ, ಅಲ್ಲಿ ಚರ್ಚೆ ಆಗ್ತವೆ. ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ ಅಂದ್ರೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತಿ ಅವರು ಇಲ್ಲಿ ಸದಸ್ಯ ಕಾರ್ಯ ಇದು ಇವರು ಅಧ್ಯಕ್ಷರಾಗಿರ್ತಾರೆ. ಇಲ್ಲಿ ಸದಸ್ಯ ಕಾರ್ಯದರ್ಶಿ ಯಾರಾಗಿರ್ತಾರೆ ಅಂದರೆ ಆ ಜಿಲ್ಲಾ ಅಂಗವಿಕಲ ಕಲ್ಯಾಣ ಅಧಿಕಾರಿಗಳು ಇಲ್ಲಿ ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ಇವು ಒಂದು ಚಿತ್ರಣ. ಈ ಎಲ್ಲ ಸಭೆಗಳು ಆದರೂ ಸಹಿತ ವಿಶೇಷಚೇತನರಿಗೆ ಸಮಸ್ಯೆಗಳು ಪರಿಹಾರ ಆಗ್ತಾ ಇಲ್ಲ. ಇಲ್ಲಿ ಸಭೆಗಳು ಎಲ್ಲಿ ನಡೀತಾವೋ ಅದ್ರ ಬಗ್ಗೆ ಬೇಡ, ಬಟ್ ಸಭೆ ನಡಿಬೇಕು ಅಂತ ರೂಲ್ಸ್ ಇದೆ. ಸಭೆ ನಡೆದ ಮೇಲೆ ಅಲ್ಲಿ ಚರ್ಚೆ ಆಗಬೇಕು ಅಂತ ನಿಯಮ ಇದೆ. ಆ ಚರ್ಚೆ ಆದ ವಿಷಯಗಳನ್ನು ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಸಭೆ ಚರ್ಚೆಗಳನ್ನು ಅನುಷ್ಠಾನಗೊಳಿಸೋದಾಗಲಿ ಅಥವಾ ಕುಂದುಕೊರತೆಗಳಿಗೆ ಪರಿಹಾರ ನೀಡೋದಾಗಲಿ ಇದು ಆಗಬೇಕಾದ ಕೆಲಸ. ಬಟ್ ಇದು ಬಹಳಷ್ಟು ಆಗ್ತಾ ಇಲ್ಲ ಅನ್ನೋದೇ ಒಂದು ದೊಡ್ಡ ನೋವು, ಸಮಸ್ಯೆ. ಯಾಕೆ ಹೇಳ್ತಾ ಅಂದರೆ ಕುಂದುಕೊರತೆಗಳ ಸಭೆನೇ ಕ ಆಗ್ತಾ ಇಲ್ಲ ಈ ಈ ಯೋಜನೆಯಲ್ಲಿ. ಯಾಕಂದರೆ ತಾಲೂಕಾ ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ಕುಂದುಕೊರತೆಗಳಾದಾಗ ಅನೇಕ ಸಮಸ್ಯೆಗಳು ಅಲ್ಲಿ ಬಗೆಹರಿತಾವೆ. ಯಾಕಂದ್ರೆ ತಾಲೂಕಾ ಪಂಚಾಯತಿ ವ್ಯಾಪ್ತಿಯಲ್ಲಿ ವಿಶೇಷ ಚೇತನರಿಗೆ ಹಲವಾರು ಸಮಸ್ಯೆಗಳಿರ್ತಾವೆ. ಆ ಸಮಸ್ಯೆಗಳು ಪಂಚಾಯತಿ ವ್ಯಾಪ್ತಿಯಲ್ಲಿ ಪಂಚಾಯತಿ ಪಿ ಡಿ ಒಗಳು ಅಥವಾ ಪಂಚಾಯತಿ ಅಧಿಕಾರಿಗಳು ಮತ್ತು ಪಂಚಾಯತಿಯ ಜನಪ್ರತಿನಿಧಿಗಳು ಸ್ಪಂದಿಸದೇ ಇದ್ದಾಗ ಅದನ್ನು ತಾಲೂಕು ಮಟ್ಟದ ಕುಂದುಕೊರತೆ ಸಂದರ್ಭದಲ್ಲಿ ಚರ್ಚೆ ಆಗೋಕ್ಕೆ ಅವಕಾಶ ಇರ್ತದೆ. ಅದನ್ನು ಇಲ್ಲಿ ಅನುಷ್ಠಾನಗೊಳಿಸ್ಬೇಕು.
ಎಲ್ಲ ಚಿತ್ರಣ ಜೊತೆಗೆ ಇಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಸಮಿತಿನೂ ಇದೆ. ರಾಜ್ಯ ಮಟ್ಟದಲ್ಲಿ ಇದಕ್ಕೆ ಅದು ಅನುಷ್ಠಾನಕ್ಕೆ ಯಾರು ಇರ್ತಾರಂದ್ರೆ ಇವರು ನಮ್ಮ ಡೈರೆಕ್ಟರ್ ಅನುಷ್ಠಾನ ಸಮಿತಿ ಇರ್ತಾರೆ, ಕುಂದುಕೊರತೆಗೆ ಆಯುಕ್ತರಾಗಿರ್ತಾರೆ. ಇವೆಲ್ಲ ಇವೆಲ್ಲ ಸಮಿತಿಗಳ ಒಂದು ಚಿತ್ರಣ ಇದು ನನಗೆ ತಿಳಿದ ಮಟ್ಟಿಗೆ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಈ ಜೊತೆಗೇನೆ ಇಲ್ಲಿ ಇನ್ನೊಂದು ಸಮಿತಿಗಳು ಆಯಿತು. ನಿನ್ನೆ ನಾನು ವರದಿ ಈಗಾಗಲೇ ಪ್ರಸಾರ ಮಾಡಿದ ಹಾಗೆ ಈ ಒಂದು ದೂರು ಮತ್ತು ಅದಕ್ಕೆ ಅದ್ರ ಬಗ್ಗೆನೂ ಒಂದು ದೂರು ಕೊಟ್ಟಂಥ ಅಂಗವಿಕಲರ ಬಗ್ಗೆನೇ ಅದಕ್ಕೆ ಏನಾದ್ರು ಪರಿಹಾರ ಕೊಡುವ ಪರಿಹಾರ ಹುಡುಕ್ಬೇಕಂತ ಒಂದು ಸಮಿತಿ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ನಿನ್ನೆ ವರದಿ ಮಾಡೀನಿ. ಬಟ್ ಇಲ್ಲಿ ಇದ್ರ ಜೊತೆಗೇನೆ ಇನ್ನೊಂದು ಸಮಿತಿ ಇದೆ, ಭಾಳ ಮುಕ್ ಬಹುಮುಖ್ಯವಾದ ಸಮಿತಿ ಇದೆ. ಅದು ಭಾಳಷ್ಟು ಮಂದಿಗೆ ತಿಳು ತಿಳುವಳಿಕೆ ಇದ್ದಿರ್ಬೇಕು. ಆದ್ರೆ ನಾನು ನನ್ನ ತಿಳುವ ಮಟ್ಟಿಗೆ ಇವತ್ತು ಹೇಳ್ಬೇಕು ಅಂತ ಹೊಟ್ಟಿದ್ದೀನಿ. ನನಗೂ ತಿಳುವಳಿಕೆ ಭಾಳಷ್ಟು ಗೊತ್ತಿದೆ, ಅದು ಇವತ್ತು ಹೇಳ್ಬೇಕು ಅಂತ ಹೊಟ್ಟಿದ್ದೇನೆ. ಯಾಕಂತಂದರೆ ಇಲ್ಲಿ ರಾಜ್ಯ ಮಟ್ಟದಲ್ಲಿ ಶಿಸ್ತು ಸಮಿತಿ ಅಂತ ಇದೆ. ಶಿಸ್ತು ಸಮಿತಿ ಇದು ಬಹಳ ಮುಖ್ಯವಾದ ಸಮಿತಿ. ಅಂದರೆ ಯಾವ ಅಧಿಕಾರಿ ಅಂಗವಿಕಲರ ಮೇಲೆ ಏನಾದರೂ ದ್ರೋಹ ಮಾಡಿದರೆ, ಅಂಗವಿಕಲರಿಗೆ ಅನ್ಯಾಯ ಮಾಡಿದರೆ, ಅಥವಾ ಅಂಗವಿಕಲರಿಗೆ ಏನಾದರೂ ವಂಚನೆ ಮಾಡಿದರೆ, ಅಥವಾ ಅಂಗವಿಕಲರಿಗೆ ನಮ್ಮ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳೇ ಅಲ್ಲ, ಈ ಬೇರೆ ಇಲಾಖೆಯ ಅಧಿಕಾರಿಗಳು ಸಹಿತ ಏನಾದರೂ ಅಂಗವಿಕಲರಿಗೆ ತೊಂದರೆ ಕೊಟ್ಟರೆ ಅದನ್ನು ನಮ್ಮ ಆಯುಕ್ತರಿಗೆ ದೂರು ಕೊಡಬೇಕು ಅನ್ನೋದು ಅದು ಡಿಫರೆನ್ಸ್. ಅದು ಕಾನೂನು ಚೌಕಟ್ಟಿನಾಗ ಇರ್ತಕ್ಕಂಥ ಒಂದು ಅದು ದೂರು, ಅದೊಂದು ನಮ್ಮ ಇಲಾಖೆ, ಅದು ಆಯುಕ್ತರ ಆಯುಕ್ತಾಲಯ, ಅದು ನ್ಯಾಯಾಲಯ ಅಂತ ಹೇಳ್ತೀವಿ. ಬಟ್ ಇಲ್ಲಿ ಸಮಸ್ಯೆಗೆ ಪರಿಹಾರ ಹುಡುಕ್ಬೇಕಾದ್ರೆ ಅದು ನಿರ್ದೇಶಕರ ಅಡಿಯಲ್ಲಿ, ಅಂದ್ರೆ ನಿರ್ದೇಶಕರ ಅಧ್ಯಕ್ಷರಾಗಿರ್ತಾರೆ. ಇಲ್ಲಿ ಒಂದು ಶಿಸ್ತು ಸಮಿತಿ ಅಂತಿದೆ. ಈ ಶಿಸ್ತು ಸಮಿತಿ ಬಗ್ಗೆ ಸುಮಾರು ದಿನಗಳಿಂದ ನಮ್ಮಲ್ಲಿ ಗೊಂದಲ ಇತ್ತು. ಇದ್ರ ಬಗ್ಗೆ ಮಾನ್ಯ ನಿರ್ದೇಶಕರಿಗೆ ಮತ್ತು ಜಿಲ್ಲಾ ರಾಜ್ಯ ಮಟ್ಟದ ಅಧಿಕಾರಿಗಳಿಗೆ ಮತ್ತು ನಿರ್ದೇಶಕರಿಗೆ ಒಂದು ಮನವಿ ಮಾಡ್ಕೊತಾ ಇದ್ದೀನಿ. ಈ ಶಿಸ್ತು ಸಮಿತಿಯ ಕರ್ತವ್ಯಗಳು, ಜವಾಬ್ದಾರಿಗಳು ಮತ್ತು ಇಲ್ಲಿವರೆಗೂ ಶಿಸ್ತು ಸಮಿತಿಯಲ್ಲಿ ಎಷ್ಟು ವಿಶೇಷಚೇತನರಿಗೆ ಸಮಸ್ಯೆಗಳು ಬಗೆಹರಿದಿವೆ ಮತ್ತು ಎಷ್ಟು ವಿಶೇಷಚೇತನರಿಗೆ ಈ ಒಂದು ಶಿಸ್ತು ಸಮಿತಿಯಿಂದ ನ್ಯಾಯ ಸಿಕ್ಕು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಶಿಕ್ಷೆ ಕೊಡಿಸಿರಿ ಅನ್ನೋದನ್ನು ಇಲ್ಲಿ ನಾವು ಚರ್ಚೆ ಮಾಡ್ತಕ್ಕಂಥ ವಿಚಾರ. ಇದು ನಮ್ಮ ನಿರ್ದೇಶಕರಲ್ಲಿ ನಾವು ಮನವಿ ಮಾಡ್ಕೋತಾ ಇದ್ದೀವಿ. ಇದ್ರ ಬಗ್ಗೆ ಏನಾದರೂ ಕ್ರಮ ತಗೊಂಡಿದ್ರೆ ದಯವಿಟ್ಟು ರಾಜ್ಯದ ಅಂಗವಿಕಲರಿಗೆ ಬಹಳ ಅನುಕೂಲ ಆಗ್ತದೆ. ಅದಕ್ಕಾಗಿ ಶಿಸ್ತು ಸಮಿತಿ ಏನಿದೆ ಅದನ್ನು ಕಾರ್ಯರೂಪಕ್ಕೆ ತರಬೇಕು. ಆ ಶಿಸ್ತು ಸಮಿತಿಯೊಂದಿಗೆ ಎಷ್ಟು ಜನರಿಗೆ ಶಿಕ್ಷೆ ಕೊಟ್ಟಿರಿ, ಎಂತೆಂಥ ಅಧಿಕಾರಿಗಳಿಗೆ ಶಿಕ್ಷೆ ಕೊಟ್ಟಿರಿ ಅನ್ನೋದನ್ನು ನಮ್ಮ ರಾಜ್ಯದ ಎಲ್ಲ ಪುನರ್ವಸತಿ ಕಾರ್ಯಕರ್ತರ ಮುಖಾಂತರ ಆಗಲಿ ಅಥವಾ ರಾಜ್ಯದ ಮುಖಂಡರ ಮುಖಂಡರ ಸಂಘಟಕ ಸಂಘಟಕರ ಮುಖಾಂತರ ಆಗಲಿ ಇದನ್ನು ಜಾಗೃತಿ ಮೂಡಿಸ್ಬೇಕು ಮತ್ತು ಇದ್ರ ಬಗ್ಗೆ ಜಾಗೃತಿ ಆಗಬೇಕು. ಇದು ಏನಾದರೂ ಜಾಗೃತಿ ಮೂಡಿಸಿದ್ರೆ, ನಿರ್ದೇಶಕರು ಏನಾದರೂ ಇದ್ರ ಕೈಗೊಂಡ್ರೆ ನಮ್ಮ ಅಂಗವಿಕಲರಿಗೆ ಒಂಥರ ಧೈರ್ಯ ಬರ್ತದೆ. ಯಾವುದೇ ಒಬ್ಬ ಅಂಗ ಅಧಿಕಾರಿ ನಮಗೆ ಅನ್ಯಾಯ ಮಾಡಿದ್ರೆ ಈ ಶಿಸ್ತು ಸಮಿತಿಗೆ ನಾವು ಕಂಪ್ಲೇಂಟ್ ಮಾಡಬೇಕು. ಈ ಶಿಸ್ತು ಸಮಿತಿ ಮುಖಾಂತರ ಅವನಿಗೆ ಶಿಕ್ಷೆ ಕೊಡಿಸ್ಬೇಕು, ಅವನಿಗೆ ಇದ್ರ ಮುಖಾಂತರ ಅವನಿಗೆ ಪನಿಷ್ಮೆಂಟ್ ಆಗಬೇಕು, ಅವನಿಗೆ ಇದು ನೋವು ಆಗ್ಬೇಕು, ಅವನಿಗೂ ಸಹಿತ ನಮ್ಮ ನಮ್ಮ ನೋವು ಅವನಿಗೆ ಅರಿವು ಆಗಬೇಕು ಅಂತಕ್ಕಂಥ ವಿಚಾರ ಬರ್ತದೆ. ಅದಕ್ಕಾಗಿ ಈ ಶಿಸ್ತು ಸಮಿತಿ ಅನ್ನೋದನ್ನ ಕಾರ್ಯರೂಪಕ್ಕೆ ತರಬೇಕಂತೇಳಿ ನಾವು ರಾಜ್ಯ ನಿರ್ದೇಶಕರಲ್ಲಿ ಮನವಿ ಮಾಡಿಕೊಂಡು ಈ ಒಂದು ವರದಿಯನ್ನು ತಮಗೆ ಹಂಚ್ಕೊಂಡಿದ್ದೀನಿ. ನಮಸ್ಕಾರ, ಧನ್ಯವಾದಗಳು.